ಗಿಲ್ಲಿಯ ದೊಡ್ಡವ ದೊಡ್ಡವ ದೋಸೆ ಕೊಡು ಡೈಲಾಗ್ ಈಗ ರಿಮಿಕ್ಸ್ ಹಾಡಾಗಿ ಎಲ್ಲೆಡೆ ವೈರಲ್ ಆಗ್ತಿದೆ. ಅಶ್ವಿನಿ ಗೌಡ ಹಾಗೇನೆ ಜಾನ್ವಿ ಇಬ್ರು ರಕ್ಷಿತಾಳನ್ನ ಚಿನ್ನು ಮುದ್ದು ಅನ್ಕೊಂಡೆ ರಕ್ಷಿತಾ ಮೇಲೆ ಇಲ್ಲ ಸಲ್ಲದ ಆರೋಪ ಹೊರಿಸಿ ಕಿಚ್ಚನ ಪಂಚಾಯಿತಿಯಲ್ಲಿ ಅವರ ತಪ್ಪು ಎಲ್ಲರ ಸಮ್ಮುಖದಲ್ಲಿ ಸಾಬೀತಾದಾಗ ಗಿಲ್ಲಿ ಅವರಿಬ್ಬರ ಮೇಲೆ ಕೋಪದಿಂದ ಅವರಿಬ್ಬರಿಗೆ ಕೌಂಟರ್ ಕೊಡೋಕೆ ಅಂತ ನಮ್ ಕಡೆ ಯಾವಾಗ್ಲೂ ನಿಮ್ಮಂಥವ್ರಿಗೆ ಹೇಳ್ತಿರ್ತೀವಿ ಅಂತ ಹೇಳಿ ಅಶ್ವಿನಿ ದೊಡ್ಡವ ಜಾನ್ವಿ ಚಿಕ್ಕವ್ವ ಅಂತ ದೊಡ್ಡವ ದೊಡ್ಡವ ದೋಸೆ ಕೊಡು, ಚಿಕ್ಕವ್ವ ಚಿಕ್ಕವ್ವ ಚಟ್ನಿ ಕೊಡು ಅನ್ನೋ ಡೈಲಾಗ್ ಹೇಳಿದ್ದ. ಡೈಲಾಗ್ ಎಲ್ಲರನ್ನ ರಂಜಿಸಿತ್ತು ಕೂಡ. ಆದ್ರೆ ಅದೇ ಡೈಲಾಗ್ ಹಾಡಾಗಿದ್ದು ಮತ್ತಷ್ಟು ವೈರಲ್ ಆಗ್ತಾ ಇದೆ. ಟುಡೇಸ್ ಬೀಟ್ಸ್ ಹೆಸರಿನ ಇನ್ಸ್ಟಾ ಖಾತೆಯನ್ನ ಹೊಂದಿರುವಂತ ಐನ್ಸ್ಟೈನ್ ಫರ್ನಾಂಡಿಸ್ ಅವರು ಈ ಒಂದು ಡೈಲಾಗ್ ಅನ್ನ ರಿಮಿಕ್ಸ್ ಮಾಡಿದ್ದಾರೆ. ಕಲರ್ಸ್ ಕನ್ನಡ ಅಫಿಷಿಯಲ್ ಪೇಜ್ ಕೂಡ ಇವರೊಂದಿಗೆ ಕೊಲಾಬ್ ಆಗಿದ್ದು ಎಲ್ಲಾ ಕಡೆ ಗಿಲ್ಲಿಯ ಸಾಂಗ್ ಹವಾ ಇಟ್ಟಿದೆ. ರೀಲ್ಸ್ ಮಾಡುವವ್ರಿಗಂತೂ ಒಂದೊಳ್ಳೆ ಹಾಡ್ ಸಿಕ್ಕಿದೆ ಅಂತ ಒಬ್ರಿಗೊಬ್ರು ಕಾಂಪಿಟೇಷನ್ ಅಲ್ಲಿ ರೀಲ್ಸ್ ಡ್ಯಾನ್ಸ್ ಮಾಡ್ಕೊಂಡು ಎಂಜಾಯ್ ಮಾಡ್ತಾ ಇದ್ದಾರೆ. ಒಟ್ನಲ್ಲಿ ಗಿಲ್ಲಿಯ ಡೈಲಾಗ್ ಎಲ್ಲರ ಬಾಯಲ್ಲೂ ರಾರಾಜಿಸ್ತಾ ಇದೆ. ಇದಕ್ಕೆ ಹೇಳೋದು Gilli is a true entertainer ಅಂತ. ಇನ್ನು ಇಲ್ಲಿ ಐನ್ಸ್ಟೈನ್ ಫರ್ನಾಂಡಿಸ್ ಅವರ ಕಲೆಯನ್ನ ಮೆಚ್ಚಲೇಬೇಕು. ಇದಕ್ಕೂ ಮೊದಲು ಅವರು ರಕ್ಷಿತಾ ಡೈಲಾಗ್ ಅನ್ನ ಕೂಡ ರಿಮಿಕ್ಸ್ ಮಾಡಿದ್ರು, ಅದು ಕೂಡ ಜನರ ಮೆಚ್ಚುಗೆಯನ್ನ ಪಡೆದುಕೊಂಡಿದೆ. ಆ ಹಾಡಿಗೂ ಕೂಡ ಡ್ಯಾನ್ಸ್ ಸ್ಟೆಪ್ಸ್ ಗಳನ್ನ ಹಾಕಿ ರೀಲ್ಸ್ ಮಾಡ್ಲಾಗ್ತಾ ಇದೆ. ನಿಜಕ್ಕೂ ಕಲೆ ಯಾರಪ್ಪನ ಸ್ವತ್ತು ಅಲ್ಲ ಅನ್ನೋದು ಇಲ್ಲಿ ಮೆಚ್ಚಲೇಬೇಕಾಗಿರುವಂತದ್ದಾಗಿದೆ.